ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಸಮಿತಿಯ ರಾಜ್ಯಾಧ್ಯಕ್ಷರಿಗೆ ಹಾಗೂ ರಾಜ್ಯ ಉಪಾಧ್ಯಕ್ಷರಿಗೆ ಹಾಗೂ ಜಿಲ್ಲಾ ಸಮಿತಿಯ ಜಿಲ್ಲಾಧ್ಯಕ್ಷರಿಗೆ ಹಾಗೂ ಜಿಲ್ಲಾ ಕಾರ್ಯಕಾರಿ ಮಂಡಳಿಯ ಸದಸ್ಯರುಗಳಿಗೆ ಅಭಿನಂದನಾ ಸಮಾರಂಭ ನಡೆಯಿತು. ತಮ್ಮದೇ ತಾಲೂಕಿನಲ್ಲಿ ಸನ್ಮಾನ ಸ್ವೀಕರಿಸುವುದು ಅತ್ಯಂತ ಅವಿಸ್ಮರಣೀಯ ಕ್ಷಣ. ತಾಲೂಕು ಕಾರ್ಯನಿರತ ಪತ್ರಕರ್ತರ ಪರವಾಗಿ ಸದಾ ಸಹಾಯ ಸಹಕಾರ ನೀಡುತ್ತಿರುವ ಹ್ಯಾಟ್ರಿಕ್ ಶಾಸಕ ಸಿಎನ್ ಬಾಲಕೃಷ್ಣ ಅವರ ನೆರವನ್ನ ಪತ್ರಕರ್ತರು ಎಂದಿಗೂ ಮರೆಯೋದಿಲ್ಲ ಅಂತ ಹೇಳಿದರು. ಪತ್ರಕರ್ತರ ಸ್ವಂತ ಕಟ್ಟಡ ಹಾಗೂ ಕ್ಷೇಮಾಭಿವೃದ್ಧಿಗಾಗಿ ವಿವಿಧ ಮೂಲಗಳಿಂದ ಹಣ ಕ್ರೋಢೀಕರಿಸಿ ಸಹಕಾರ ನೀಡಿದ ಶಾಸಕರಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ಮುಂದಿನ ದಿನಗಳಲ್ಲಿ ತಾಲೂಕಿನ ಪತ್ರಕರ್ತರಿಗೆ ನಿವೇಶನ ಒದಗಿಸುವಂತೆ ಸಂಘದ ರಾಜ್ಯಾಧ್ಯಕ್ಷರಾದ ತಗಡೂರು ಶಿವಾನಂದ್ ಮನವಿಯನ್ನ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಶಾಸಕರಾದ ಸಿಎನ್ ಬಾಲಕೃಷ್ಣ, ತಾಲೂಕು ದಂಡಾಧಿಕಾರಿ ಶಂಕರಪ್ಪ, ಡಿವೈಎಸ್ಪಿ ಕುಮಾರ್, ಬಿಇಒ ದೀಪಾ, ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದ ಶಿವಾನಂದ್ ತಗಡೂರು, ರಾಜ್ಯ ಉಪಾಧ್ಯಕ್ಷರಾದ ಎಚ್ಪಿ ಮದನ್ಗೌಡ, ಜಿಲ್ಲಾಧ್ಯಕ್ಷರಾದ ಜಿಆರ್ ಕೆಂಚೇಗೌಡ, ಮಾಜಿ ಅಧ್ಯಕ್ಷರಾದ ಉದಯ್ ಕುಮಾರ್, ರವಿ ನಾಕ್ಲಗೂಡು, ಬಾಳುಗೋಪಾಲ್, ಬಿಸಿ ಚನ್ನೇಗೌಡ, ಬಿಜೆಪಿ ಮುಖಂಡ ಸಿಆರ್ ಚಿದಾನಂದ, ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಮಲ್ಲೇಶ್ ಗೌಡ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಲೋಕೇಶ್, ವೈದ್ಯರುಗಳಾದ doctor Mahesh, doctor Yuvaraj, doctor Nagesh, taluk ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಸಿದ್ದರಾಜು, ಪ್ರಧಾನ ಕಾರ್ಯದರ್ಶಿ ಎ ನಟೇಶ್, ಪತ್ರಕರ್ತರುಗಳಾದ ಜಯರಾಮ್, ಪಾಂಡುರಂಗ, ಶ್ಯಾಮ್ ಸುಂದರ್, ಚಂದ್ರು, ಪುಟ್ಟರಾಜು, ದಯಾನಂದ, ನಂದನ್ ಪುಟ್ಟಣ್ಣ, ನಾಗೇಂದ್ರರಾಯ, Jayakumar, C V Lohith, Pradeep, I K Manjunath, G Govinda, H S Manjunath, Govindaraju ಸೇರಿದಂತೆ ಇತರರು ಹಾಜರಿದ್ದರು.
ಮದನಗೌಡರು ರಾಜ್ಯ ಮಟ್ಟದ ಉಪಾಧ್ಯಕ್ಷರಾದರು, ಜಿಲ್ಲಾ ಮಟ್ಟದ ಅಧ್ಯಕ್ಷ ಆದರು. ಇವ್ರಿಗೆ ಈಗ ನಮ್ಮ ತಾಲೂಕಿನಲ್ಲಿ ಒಂದು ಗೌರವ ಸಲ್ಲಿಸ್ತಾರೆ. ಯಾಕೆಂದರೆ ಹುಟ್ಟೂರಿನ ಗೌರವ ಅನ್ನೋದು ಬೇರೆ. ಈಗ ಬೆಂಗಳೂರಿನಲ್ಲಿ ಏನೋ ಮಾಡ್ಬೋದು, ಆದರೆ ಹುಟ್ಟೂರಿನಲ್ಲಿ ಸಿಗುವಂಥ ಗೌರವಕ್ಕೆ ಬೆಲೆ ಕಟ್ಟಲಿಕ್ಕಾಗಲ್ಲ. ಅದನ್ನು ಅವರಿಗೆ ರಿಕ್ವೆಸ್ಟ್ ಮಾಡಿ ಕೋರಿಕೆ ಸಲ್ಲಿಸಿ ಇವತ್ತು ಆಹ್ವಾನಿಸಿದಾಗ ಸಕಾಲದಲ್ಲಿ ಬಂದು ನಾವು ಕೂಡ ಸುಮಾರು ಹನ್ನೊಂದುವರೆಯಿಂದ ಇಲ್ಲೇ ಇದ್ದು ಸುಮಾರು ಎರಡೆರಡೂವರೆ ಗಂಟೆ ಕಾಲ ಗಂಟೆಗಳ ಕಾಲ ಕಾರ್ಯಕ್ರಮವನ್ನು ನೆರವೇರಿಸುವಂಥ ಅವಕಾಶ ಆಗಿದ್ದು ಕೂಡ ನಮ್ಮ ಸೌಭಾಗ್ಯ ಅಂತ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಭಾವಿಸಿ, ಇವತ್ತು ಎಲ್ಲ ಪತ್ರಕರ್ತರ ಸಂಘ ನಮ್ಮ ಒಂದು ವಿಶೇಷವಾದಂಥ ದಾರಿನಲ್ಲಿ ಮುಂದೆ ಕೂಡ ತಾಲೂಕು ಜಿಲ್ಲೆದು ಸಾಗಲಿ ಅಂತ ನಾನು ಪ್ರಾರ್ಥನೆ ಮಾಡಿ, ಒಂದು ನಿವೇಶನದ ಬಗ್ಗೆ ಹೇಳಿದಿರಿ, ಅದು ನೋಡೋಣ, ಅವಕಾಶ ಎಲ್ಲಿ ಸಿಗುತ್ತೋ ಅನ್ನೋದನ್ನು ಎಕ್ಸಾಮಿನ್ ಮಾಡಿ ಯಾವ ರೀತಿ ಸಹಕಾರ್ಯ ಅದರಲ್ಲಿ ಒಂದು ಎರಡು ಆಯ್ಕೆ ಮಾಡ್ಕೊಳ್ಳಿ. ಈಗ ನಮ್ಮ ನಟೇಶ್ಗೆ ಕೊಡೋದೇನು ಬೇಕಿಲ್ಲ, ಏಕೆಂದರೆ ಅವನೇ ಐವತ್ತು ಜನಕ್ಕೆ ನಿವೇಶನ ಕೊಡ್ಬೋದು. ಯಾರು ನಮ್ಮ ಡಿ ಕಾಲೋನಿಯಲ್ಲಿ ನಟೇಶ್, ಅವ್ನ ಮನೆ ತಕ್ಕ ಈಗ ಕಾಂಕ್ರೀಟ್ ರೋಡ್ ಮಾಡ್ಕೊಟ್ಟಿದ್ದೀವಿ ಸರ್. ಒಂದೂವರೆ ಸಾವಿರ ಇರೋ ಜಾಗ ಎರಡೂವರೆ ಸಾವಿರ ಆಗಿದೆ ಸೈಟ್. ಆದರೆ ಯಾರಿಗೆ ನೈಜವಾಗಿ ಇಲ್ವೋ ಅವ್ರಿಗೆ ಸೈಟ್ ಕೊಡೋಣ ಅನ್ನೋದು ನನ್ನ ಅಪೇಕ್ಷೆ. ಯಾಕೆ ನಾನು ನಟೇಶ್ ಅಂತ ತೆಗೆದು ಮಾಡಲ್ಲ, ನನ್ನ ರಿಕ್ವೆಸ್ಟ್. ಯಾಕೆ ಹೇಳ್ತೀನಿ ಅಂದರೆ, ನಾನು ಮೂರನೇ ಬಾರಿ ಎಮ್ ಎಲ್ ಎ ಆಗಿದ್ದೀನಿ. ಮಾನ್ಯ ಮುಖ್ಯಮಂತ್ರಿಗಳು ಫಸ್ಟ್ ಸಿದ್ದರಾಮಯ್ಯನವರಾದರು, ನಮ್ಮ ಸಿ ಕೆಟಗರಿ ಸೈಟ್ನೇ ತೆಗೆದ್ಬಿಟ್ರು. ನಮಗೆ ಸರ್ಕಾರದಿಂದ ಯಾವುದು ಸೈಟ್ ಕೊಡಲಿಲ್ಲ ಸರ್. ಹಿಂದೆ ಇದ್ದಂಥ ಶಾಸಕರುಗಳಿಗೆಲ್ಲ ಬೇರೆ ಬೇರೆ ಇದರಲ್ಲಿ ಕೊಡುವಂಥ ಅವಕಾಶ, ನಮಗೆ ನಿವೇಶನದ ಅವಕಾಶ ಸಿಗಲಿಲ್ಲ. ಆ ಕಾರಣದಿಂದ ನಾನು ಪತ್ರಕರ್ತರಲ್ಲಿ ನಾನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಯಾರಿಗಿಲ್ವೋ ನೀವೇ ಪತ್ರಕರ್ತರ ಸಂಘದಿಂದ ಆಯ್ಕೆ ಮಾಡ್ಕೊಳ್ಳಿ, ಅವ್ರಿಗೆ ಕೊಟ್ರೆ ಒಂದು ಸೋಷಿಯಲ್ ಜಸ್ಟಿಸ್ ಅಂತ ನಾನು ಭಾವಿಸಿದ್ದೆ. ನಮ್ಮ ದಯಾನಂದ ನೋಡಿ, ನಮ್ಮ ಹುಡುಗ ಒಂದು ರೋಡ್ ಸೈಡಲ್ಲಿ ಎರಡು ಎಕರೆ ಐತೆ, ಅವ್ರ ಮನೆ ಮುಂದೆ ಎದುರುಗಡೆ. ಅಲ್ಲಿ ಆ- ಅಲ್ಲಿ ಚಂದ್ರಣ್ಣಂದು ಐತೆ, ಪುಟ್ಟರಾಜ ತಾಲೂಕು.